ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Tanushree Gowda YouTube channel. Welcome back to me. ಇವತ್ತಿನ ಸ್ಪೆಷಲ್ ವಿಡಿಯೋ ಏನು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸಿದ್ಧಗಂಗಾ ಮಠದ ಜಾತ್ರೆ ವಿಡಿಯೋನ ನಾನು ಇವತ್ತು ಹಾಕಿದ್ದೀನಿ. ಇದು 2 to 3 days ನಾನು ಹೋಗಿರೋ ಜಾತ್ರೆ ವಿಡಿಯೋನ ಒಂದೇ ಸರಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಆ ಲೈಟಿಂಗ್ಸ್ ಹೇಗಿದೆ, ಆ ಕಲರ್ ಕಲರ್ ಲೈಟಿಂಗ್ಸು, ಅಷ್ಟು ಜನ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಜಾತ್ರೆ ಮಾತ್ರ. ನೋಡಿ, ಆ ಕಲರ್ಫುಲ್ ಲೈಟ್ ಹೇಗೆ ಕಾಣಿಸ್ತಿದೆ, ಕಣ್ಣು ಕುಕ್ಕೋ ಹಾಗಿದೆ ಆ ಬೆಳಕು. ಆ ಕತ್ಲಲ್ಲಿ ಆ ಬೆಳಕು ನೋಡೋದಕ್ಕೆ ಚಂದ. ನೋಡಿ, ಪಟಾಕಿ ಕೂಡ ಹೊಡಿತಾ ಇದ್ರು. ಅವತ್ತು ಕೂಡ ಒಂದು ತೇರಿತ್ತು, ನಮ್ಗದು ಗೊತ್ತಿರಲಿಲ್ಲ ಆ್ಯಕ್ಚುಲಾಗಿ ಹೇಳಬೇಕಂದ್ರೆ. ಬಟ್ ಹೋಗಿದ್ವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಮಗಳು ತುಂಬಾ ಎಂಜಾಯ್ ಮಾಡಿದ್ಲು. ನೋಡಿ, ರೆಡಿ ಮಾಡ್ತಾಯಿದ್ರು ನಾವು ಹೋದಾಗ. ಇದು ಅಟವಿ ಯೋಗಿಗಳವರ ಗದ್ಗೆ. ಇಲ್ಲೆಲ್ಲ ನಾವು ಸ್ಲಿಪ್ಪರ್ ಹಾಕೊಂಡು ಹೋಗೋ ಹಾಗಿಲ್ಲ, ಅದಕ್ಕೋಸ್ಕರನೇ ಒಂದು ಶಾಪ್ ಇತ್ತು. ನಾವು ಅಲ್ಲಿ ಹೋಗಿನೇ ನಾವು ಸ್ಲಿಪ್ಪರ್ಸ್ ಎಲ್ಲ ರಿಮೂವ್ ಮಾಡಿ ಹೋಗಬೇಕಿತ್ತು. ಇಲ್ಲಿ ನೋಡಿಕೊಂಡು ಹೋದ್ವಿ ನಾವು ಒಳಗೆ. ಅಲ್ಲಿ 10 ರುಪೀಸ್ ಟಿಕೆಟ್ ತೊಗೊಂಡ್ರು. ಇಲ್ಲಿಂದ ಒಳಗೆ ಹೋದರೆ ನೋಡಿ, ಇದೆಲ್ಲ ಒಳಗಿಂದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಸುತ್ತ ವಿಡಿಯೋ ಮಾಡಿದ್ದೀನಿ ನೋಡಿ ಹೇಗೆ ಕಾಣಿಸ್ತಿತ್ತು ಅಂತ. ಇದು ಮಿಡಲ್ಲು ನೋಡಿ, ಹೀಗಿತ್ತು. ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇತ್ತು. ನಾಟಕ, ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ನಡೀತಾ ಇತ್ತು. ನೋಡಿ, ಸ್ಕೂಟರ್ಸ್ ಇರ್ಬೋದು, ಹಾಗೆ ನಾವು ರೈತರಿಗೆ ಉಪಯೋಗ ಆಗುವಂತಹ ವಸ್ತುಗಳನ್ನ ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ರು. ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಫ್ಯಾಮಿಲಿ ಪೂರ್ತಿ ಹೋಗಿದ್ವಿ. ಅಲ್ಲಿಂದ ನಾವು ಹೊರಟಿದ್ದೆ ಊಟದ ಹಾಲ್ಗೆ. ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಮಕ್ಕಳು ಹಾಗೆ NCC ಕೆಡೆಟ್ಗಳು ಕೂಡ ಇಲ್ಲಿದ್ದರು. ಹಾಗೆ ಮಠದ ವಿದ್ಯಾರ್ಥಿಗಳಿಂದನೇ ನಮಗೆ ಊಟ ಬಡಿಸಿದ್ರು. ತುಂಬಾ ಚೆನ್ನಾಗಿತ್ತು, ಮುದ್ದೆ ಊಟ ಇತ್ತು. ಹಾಗೆ ತೇರಿನ ಟೈಮಲ್ಲಿ ಬಂದಾಗ ನಿಮಗೆ ಪಾಯಸದ ಊಟ ಕೂಡ ಸಿಗುತ್ತೆ. ನಾವು ಹಾಗೆ ಮುಂದಕ್ಕೆ ಹೋಗಿದ್ದೆ ಅಮ್ಯೂಸ್ಮೆಂಟ್ ಪಾರ್ಕ್ಗೆ. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಲೈಟಿಂಗ್ಸ್, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು, ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ಹಾಗೆ ಅದನ್ನು ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಕೃಷಿ ಇಲಾಖೆ ಬಗ್ಗೆ ಒಂದೆರಡು ಸೆಕ್ಷನ್ಸ್ ಇದ್ವು. ಏನೇನ ಬೆಳೀತಾರೆ ರೈತರು ಅನ್ನೋದನ್ನು ಇಲ್ಲಿ ಈಗಿನ ಜನ್ರೇಷನ್ ಮಕ್ಕಳಿಗೆ ತೋರಿಸೋ ಪ್ರಯತ್ನನ ಕೂಡ ಮಾಡಿದರು ಮಠದ ಕಡೆಯಿಂದ. ನೋಡಿ, ರಾಗಿ, ನವಣೆ, ಭತ್ತ, ಜೋಳ, ಪ್ರತಿಯೊಂದು ಐಟಮ್ಸ್ಗಳು ಕೂಡ ಇಲ್ಲಿ ಹೇಗೆ ಬೆಳೀತಾರೆ ಅನ್ನೋದನ್ನು ಹಾಕಿದರು. ಹಾಗೆ ಎಷ್ಟು ದಿನದ ಬೆಳೆ, ಅದರ ಅವಧಿ ಎಷ್ಟಿರುತ್ತೆ ಅನ್ನೋದನ್ನು ಪೂರ್ತಿ ಹಾಕಿದರು. ನೋಡಿ, ಭತ್ತ, ನೆಲಗಡಲೆ, ಹಾಗೆ ಸಿರಿಧಾನ್ಯಗಳನ್ನ ಕೂಡ ಇಲ್ಲಿ ಹಾಕಿದ್ರು, ನೀವು ನೋಡ್ಬೋದು. ನಾನು ಪೂರ್ತಿಯಾಗಿ ವಿಡಿಯೋ ಮಾಡಿದ್ದೀನಿ, ಯಾವುದೂ ಕೂಡ ಸ್ಕಿಪ್ ಮಾಡಿಲ್ಲ. ಯಾಕೆಂದರೆ ನಮ್ಮ ತುಮಕೂರಲ್ಲಿ ತುಮಕೂರಿನ ಮಠದ ಜಾತ್ರೆ ತುಂಬಾ ವಿಶ್ವ ಪ್ರಸಿದ್ಧವಾಗಿರುವಂಥದ್ದು. ಇಲ್ಲಿ ಹೇಗೆ ಪ್ರತಿಯೊಂದು ಇದನ್ನು ಹೇಗೆ ಮಾಡಿರ್ತಾರೆ, ಪ್ರತಿಯೊಂದು ಸೆಕ್ಷನ್ಸ್ ಹೇಗಿರುತ್ತೆ ತೋರಿಸ್ಬೇಕು ಅನ್ನೋ ಆಸೆ ನನಗೆ. ಹಾಗೆ ಮೀನುಗಾರಿಕೆನ ಕೂಡ ಇಲ್ಲಿ ತೋರಿಸಿದ್ರು. ಸಿಕ್ಕಾಪಟ್ಟೆ ವೆರೈಟೀಸ್ ಇದ್ವು. ನನ್ನ ಮಗಳು ತುಂಬ ಖುಷಿಪಟ್ಲು ಮೀನುಗಳನ್ನ ನೋಡಿ. ನೋಡಿ, ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದ್ದಾವೆ. ಒಂದೊಂದು ಒಂದೊಂದು ಟೈಪ್ಸ್ ಇರೋನ ಒಂದೊಂದು ಒಂದೊಂದು ಬಾಕ್ಸಲ್ಲಿ ಹಾಕಿದ್ರು. ಅದ್ರ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಲ್ಲಿ ಕ್ಲೀನಾಗಿ ಬೋರ್ಡ್ ಮಾಡಿ ಹಾಕಿದ್ರು. ನಂಗೆ ಇದು ತುಂಬಾ ಇಷ್ಟ ಆಯಿತು. ನೋಡಿ, ಪ್ರತಿಯೊಂದು ಫಿಶ್ ಬಗ್ಗೆನೂ ಏನಕ್ಕೆ ಅದನ್ನು ಸಾಕ್ತಾರೆ, ಅದರಿಂದ ಆಗೋ ಉಪಯೋಗಗಳೇನೇನಿದೆ ಅನ್ನೋದನ್ನು ಕೂಡ ಹಾಕಿದ್ರು. ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಕಲರ್ ಕಲರ್ ಇದೆ, ಪುಟ್ಟ ಪುಟ್ಟ ಮೀನುಗಳು ಕಲರ್ ಕಲರ್ ಆಗಿರೋದು. ನಾವು ಬರೀ ಅಕ್ವೇರಿಯಂ ಜಸ್ಟ್ ಮನೇಲಿ ಇಡ್ತೀವಿ ಅನ್ನೋದು ಗೊತ್ತಿತ್ತು, ಆದರೆ ಯಾಕೆ ಇಡ್ತಾರೆ, ಅದರಿಂದ ಆಗೋ ಯೂಸಸ್ ಏನಿರುತ್ತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಇದರಿಂದ ನಾನು ತುಂಬ ತಿಳ್ಕೊಂಡೆ ಕೂಡ. ಹಾಗೆ ನನ್ನಂಥ ಎಷ್ಟೋ ಜನ ಕೂಡ ಇದನ್ನು ನೋಡಿ ತಿಳ್ಕೊತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಾಗಿದ್ದು ನೆಕ್ಸ್ಟ್ ಸೆಕ್ಷನ್ನು ನೋಡಿ, ಹಸುಗಳು. ಅಪ್ಪ ಹೇಗಿದ್ವು ಗೊತ್ತಾ? ನಾನು ಆಲ್ರೆಡಿ ಒಂದು ಸರಿ ಹಾಕಿದ್ದೀನಿ ದನಗಳ ಜಾತ್ರೆ ಹೇಗಿತ್ತು ತುಮಕೂರಲ್ಲಿ ಅಂತ ಹೇಳ್ಬಿಟ್ಟು. ನೋಡಿಲ್ಲ ಅಂತ ಅಂದರೆ ಹೋಗಿ ಚೆಕ್ ಮಾಡಿ, ನನ್ನ ಓಲ್ಡ್ ವಿಡಿಯೋದಲ್ಲಿ ಇದೆ. ಹಾಗೆ ಇದನ್ನು ಮಲೆನಾಡು ಗಿಡ್ಡ ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ವೆರೈಟೀಸ್ ಇದ್ವು ಹಸುಗಳಲ್ಲೂ. ಇಷ್ಟೊಂದು ವೆರೈಟೀಸ್ ಇದ್ದಾವೆ ಅಂತ ನನಗೂ ಗೊತ್ತಿರಲಿಲ್ಲ. ತುಂಬ ವೆರೈಟೀಸ್ ಆಫ್ ಹಸುಗಳನ್ನ ನೋಡ್ಕೊಂಡು ಮುಂದೆ ಹೋಗ್ತಿದ್ದಂಗೆ ಮೇಕೆಗಳು, ಎಷ್ಟು ಥರದ ಮೇಕೆಗಳಿದ್ದಾವೆ ನೋಡಿ. ನಾನು ಅದರ ನೇಮ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕೆಂತಂದರೆ ಅದೇನೇನು ಅಂತ ಗೊತ್ತಾಗಲಿ ಅಂತಲೇ ನಾನು ವಿಡಿಯೋ ಆ ಥರ ಮಾಡಿದ್ದೀನಿ. ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ. ಈ ಮೇಕೆ ಅಂತೂ ಜನನ ನೋಡಿ ಹೀಗಾಡ್ತಿದೆ ಅಂತ ಹೇಳ್ತಿದ್ರು ಅಲ್ಲಿ. ಅದು ಪೂರ್ತಿ ಬಾಯಿ ಹಾಕೋಕ್ಕೆ ಬರೋದು. ನೋಡಿ ಹೇಗಿದ್ದಾವೆ ಒಂದೊಂದು. ಯಪ್ಪಾ, ನೋಡಿದ್ರೆ ಖುಷಿ ಆಗತ್ತೆ, ಹಾಗೆ ಭಯ ಕೂಡ ಆಗ್ತಿತ್ತು. ತುಂಬ ಜನ ಇದ್ದರು. ತುಂಬ ಜನ ಇದ್ದಿದ್ದರಿಂದ ನಂಗೆ ಕರೆಕ್ಟಾಗಿ ಅಷ್ಟು ನೀಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಆದಷ್ಟು ಟ್ರೈ ಮಾಡಿದ್ದೀನಿ. ನೋಡಿ ಎಷ್ಟು ಎಷ್ಟು ಥರದವು ಇದ್ದಾವೆ ಅಂತ. ಒಂದು ನಾಯಿ ಮರಿ ಕೂಡ ಇಲ್ಲಿತ್ತು. ಹಾಗೆ ಅಲ್ಲಿಂದ ಹೊರಗೆ ಬಂದಮೇಲೆ ನೋಡಿ, ಹೆಣ್ಮಕ್ಳಿಗೆ ಕಣ್ಮನ ಸೆಳೆಯುವಂಥ ಪ್ರತಿಯೊಂದು ವೆರೈಟೀಸು ಇಲ್ಲಿತ್ತು. ಸೀರೆ, ಬಳೆ, ಓಲೆ, ಜುಮ್ಕಿ, ರಿಬ್ಬನ್, ಸ್ಲಿಪ್ಪರ್, ಎಲ್ಲ ಥರ ವೆರೈಟೀಸು ಇದ್ವು. ಇಂಥದ್ದಿಲ್ಲ ಅಂತ ಹೇಳೋ ಹಾಗಿಲ್ಲ. ನೋಡಿ, ಪ್ರತಿಯೊಂದು ವೆರೈಟೀಸ್ ಇದೆ. ಯಾವುದನ್ನು ತೊಗೊಳ್ಳೋದು ಯಾವುದನ್ನು ಬಿಡೋದು ಅನ್ನೋ ಥರ ಇತ್ತು.
ನೋಡೋದಕ್ಕೆ ಇಷ್ಟೊಂದು ಖುಷಿ ಆಗ್ತಾ ಇದೆ ನಮಗಂತೂ. ನೀವು ಯಾವತ್ತೂ ತುಮಕೂರು ಜಾತ್ರೆ ನೋಡೋಕೆ ಬಂದಿಲ್ಲ ಅಂತ ಅಂದರೆ ದಯವಿಟ್ಟು ಒಂದು ಸರಿ ಬರೋದಕ್ಕೆ ಟ್ರೈ ಮಾಡಿ. ಅಲ್ಲಿಂದ ನಾವು ಮುಂದೆ ಹೊರಟ್ವಿ ಏನಾದ್ರು ತಿನ್ನೋಣ ಅಂತ. ನೋಡಿ ಎಷ್ಟು ಥರದ ವೆರೈಟೀಸ್ ಇದ್ದಾವೆ, ಎಷ್ಟು ಥರದ ಚಾಟ್ಸ್ ಇತ್ತು, ಜ್ಯೂಸ್ ಇತ್ತು. ತುಂಬ ಜನ ಇದ್ದರು. ಐಸ್ ಕ್ರೀಮ್ ಆಗಿರ್ಬೋದು, ದೋಸೆ, ಇಡ್ಲಿ, ಬಜ್ಜಿ, ಪಾಪ್ಕಾರ್ನ್, ಪ್ರತಿಯೊಂದು ಥರದ್ದು ಐಟಮ್ಸ್ ಇತ್ತು. ಹಾಗೆ TVS ಅವ್ರದ್ದು ಗಾಡಿಗಳು ಕೂಡ ಇದ್ವು. ಹೀಗೆ ಎಲ್ಲ ನೋಡ್ತಾ ಏನು ಬೇಕೋ ಅದನ್ನು ತಿಂದ್ಕೊಂಡು ನಾವು ಸುತ್ತ ಓಡಾಡಿದ್ವಿ. ಹಾಗೆ ನನ್ನ ಮಗಳು ಪಾಪ್ಕಾರ್ನ್ ಕೇಳಿದ್ಲು, ಪಾಪ್ಕಾರ್ನ್ ಕೂಡ ತಿಂದ್ಕೊಂಡು ನಾವು ಸುತ್ತ ನೋಡ್ತಾ ಹೊರಟ್ವಿ. ನನ್ನ ಮಗಳು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ಲು ತಾತ ದೊಡ್ಡಪ್ಪನ ಜೊತೆ. ಸಿಕ್ಕಾಪಟ್ಟೆ ಖುಷಿಯಾಗಿದ್ಲು, ಅಜ್ಜಿ ತಾತನ ಜೊತೆ ಇದ್ದಾಳೆ. ನೋಡಿ ಎಷ್ಟು ದೊಡ್ಡ ಜಾಯಿಂಟ್ ವೀಲ್ ಅಂದರೆ 28 ಬಾಕ್ಸ್ ಇತ್ತು ಇದರಲ್ಲಿ. ನನ್ನ ಮಗಳು ಕೂಡ ಆಟ ಆಡಿದ್ಲು. ಹೆಲಿಕಾಪ್ಟ್ರಲ್ಲಿ ಕುತ್ಕೊಂಡು ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಹಾಗೆ ಇದೊಂದು ಫೋಟೋ ಬೂತ್ ಇತ್ತು, ಇಲ್ಲಿ ಕೂಡ ಅವಳ ಫೋಟೋಸ್ನ ತಕ್ಕೊಂಡು ನಾವಿನ್ನೇನು ಹೊರಡೋಣ ಅಂತ ಅಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಹೊರಟ್ವಿ. ನಾನು, ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾನು ಹೇಳಿದ್ನಲ್ಲ 2-3 ಡೇಸಿಂದು ವೀಡಿಯೋನ ನಾನಿಲ್ಲಿ ಹಾಕಿದ್ದೀನಿ ಅಂತ. ಹಾರ್ಸ್ ರೈಡಿಂಗ್ ಕೂಡ ಹೋಗಿದ್ದರು. ಹಾಗೆ ನಾವು ಎರಡನೇ ದಿನ ಕೂಡ ಊಟ ಅಲ್ಲಿ ಮಾಡಿದ್ವಿ. ಮಠದ ಊಟ ತುಂಬಾ ಚೆನ್ನಾಗಿತ್ತು. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಆಗ್ತದೆ. ಹೊಸ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you.